ಉದ್ದೇಶ ಬಹಳ ಸದುದ್ದೇಶ ಇದೆ. ಏನಂದ್ರೆ ಪಿಂಚಣಿ ಅದಾಲತ್. ಪಿಂಚಣಿ ಅದಾಲತ್ ಇದೊಂದು ಬಹಳ ಒಂದು ಮಹತ್ತರವಾದಂತ ಮತ್ತು ಬಹಳ ಒಂದು ಉತ್ತಮವಾದಂತ ಯೋಜನೆ ಕರ್ನಾಟಕ ಸರ್ಕಾರದ ಅಂತಾನೆ ಹೇಳ್ಬೋದು. ಈ ಯೋಜನೆಯಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ವಿವಿಧ ತರಹದ ಪಿಂಚಣಿಗಳನ್ನ ಕೊಡ್ತೀವಿ. ಪಿಂಚಣಿಗಳಂದ್ರೆ ಮಾಶಾಸನ. ಪ್ರತಿ ತಿಂಗಳು ಏನೋ ಒಂದು ಹಣದ ರೂಪದಲ್ಲಿ ನೆರವಾಗ್ಲಿಕ್ಕೆ, ನಿಮ್ಮ ದಿನನಿತ್ಯದ ಒಂದು ಅಗತ್ಯತೆಗಳನ್ನು ಪೂರೈಸಲಿಕ್ಕೆ ನೆರವಾಗ್ಲಿಕ್ಕೆ ಹಣದ ಅವಶ್ಯಕತೆ ಇರ್ತದೆ. ಅದನ್ನು ಪೂರೈಸುವ ಕೆಲಸ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಹಾಗೂ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಕೊಡುವಂತ ಹಲವಾರು ಯೋಜನೆಗಳಲ್ಲಿ ಇದು ಒಂದು ಅತ್ಯುತ್ತಮ ಯೋಜನೆ ಅಂತಾನೆ ಹೇಳ್ಬೋದು. ಈ ಯೋಜನೆ ನಾವು ಯಾವ ಒಂದು ಯೋಜನೆ ಅಂಡರಲ್ಲಿ ಬರ್ತದೆ ಈ ಪಿಂಚಣಿಗಳನ್ನು ಕೊಡ್ತೀವಿ ಅಂದ್ರೆ ಈ ಸಾಮಾಜಿಕ ಭದ್ರತಾ ಯೋಜನೆ ಅಂತ ಹೇಳ್ತೀವಿ ನಾವು, ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಂತೇಳಿ. ಭದ್ರತಾ ಅಂದ್ರೆ ಹೆಸರಲ್ಲೇ ಇದೆ. ಅಂದ್ರೆ ಈಗ ನೀವೆಲ್ಲ ಹಿರಿಯರಾಗಿರ್ತೀರಿ, ಕೆಲವೊಂದು ಸಮಯದಲ್ಲಿ ಏನಾಗ್ತದೆ ಗ್ರಾಮಗಳಲ್ಲಿ ನಾವು ನೋಡ್ತೀವಿ ಮಕ್ಕಳು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಅಂತದ್ರಲ್ಲಿ ಹಿರಿಯರಿಗೆ ತಮ್ಮ ಜೀವನ ನಡೆಸೋದು ಕೂಡ ಕಷ್ಟವಾಗ್ತದೆ. ಅಂತ ಸಂದರ್ಭದಲ್ಲಿ ಅವರ ದಿನನಿತ್ಯದ ಒಂದು ಅಗತ್ಯಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಅವರಿಗೆ ಎಷ್ಟು ಬೇಕೋ ಅಷ್ಟು ಸಾಕಾಗುವಷ್ಟು ಒಂದು ಮಿನಿಮಮ್, ಅಂದ್ರೆ ಮಾಶಾಸನ ಅಂದ್ರೆ ಏನು ಬಹಳ ಇರೋದಿಲ್ಲ, ಬಟ್ ಅಟ್ಲೀಸ್ಟ್ ಅವರಿಗೆ ಎಷ್ಟು ಅಗತ್ಯ ಇದೆ ಅಷ್ಟಾದ್ರೂ ಅವರು ದಿನನಿತ್ಯದ ಕಾರ್ಯಗಳನ್ನು ಮಾಡ್ಲಿಕ್ಕೆ ಅವರಿಗೆ ನೆರವಾಗ್ಲಿಕ್ಕೆ ಏನು ಮಾಶಾಸನ ಕೊಡ್ತಾರೆ, ಅದೊಂದು ಪಿಂಚಣಿ ಸೌಲಭ್ಯ ಅಂತ ನಾವು ಹೇಳ್ತೀವಿ. ಇದರಲ್ಲಿ ಹಿರಿಯರಿಗೆ ವೃದ್ಧಾಪ್ಯ ವೇತನ ಅಂತ ಹೇಳ್ತೀವಿ, ಅಥವಾ ವಿಧವೆಯರಿಗೂ ಕೂಡ ಒಂದು ಮಾಶಾಸನವನ್ನು ಕೊಡ್ತೀವಿ, ಅಂಗವಿಕಲರಿಗೂ ಕೂಡ ಮಾಶಾಸನ ಕೊಡ್ತೀವಿ. ಈ ರೀತಿ ಹಲವಾರು ತರಹದ ಮಾಶಾಸನಗಳಿದಾವೆ. ಇದೆಲ್ಲ ಈ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಅಂಡರ್ದಲ್ಲಿ ಬರ್ತವೆ. ಬಟ್ ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲ್ಲ, ಅರಿವಿರಂಗಿಲ್ಲ. ಸಂಗನಗೌಡ ಬಿರಾದರ್ ರವರೇ ಮಾಜಿ ಅಧ್ಯಕ್ಷರು ಹಾಗೂ ಶ್ರೀಶೈಲ್ ಕೌಲಿ ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷರು, ಸಿದ್ದನಗೌಡ ಶರಣಗೌಡ ಪಾಟೀಲ್ ರವರೇ, ಮಡ್ಡಪ್ಪ ಸೊನ್ನದ್ರವರೇ, ನೂರ್ ಅಹಮದ್ ಅತ್ತಾರ್ ಅವರೇ, ದಿನೇಶ್ ಗೌಡ ಸಿಂದಗಿ ಅವರೇ, ಸೂರ್ಯಕಾಂತ್ ಕಲ್ಲೂರ್ ಅವರೇ ಹಾಗೂ ಶ್ರೀಮತಿ ಇಂದ್ರಾಬಾಯಿ ಬಳಗಾನೂರ್ ಶಿರಸ್ತದಾರ್ ಅವರೇ, ಇಲ್ಲಿ.